ಇದು ಕನ್ನಡ ಭಾಷೆಯ ಫಲಿತಾಂಶವನ್ನ ಸುಧಾರಣೆ ಮಾಡೋದಕ್ಕೆ ನಾವೆಲ್ಲರೂ ಕೂಡ ಕಾರಣೀಭೂತರಾಗಬೇಕು. ನಾವು ಮತ್ತೆ ಅದರ ಜೊತೆಗೆ ರಾಜ್ಯದಲ್ಲಿ ನಮ್ಮ ತಾಲೂಕಿನಲ್ಲಿ ಉತ್ತಮ ಫಲಿತಾಂಶ ಬಂದ್ರೆ ತಾಲೂಕು ಘಟಕಗಳಿಂದ ಜಿಲ್ಲಾ ಫಲಿತಾಂಶ ನಿರ್ಧಾರ ಆಗುತ್ತೆ, ಅದರಿಂದ ರಾಜ್ಯ ಮಟ್ಟದಲ್ಲಿ ಒಳ್ಳೆ ಫಲಿತಾಂಶ ಬರುತ್ತೆ ಅಂತಕ್ಕಂಥದ್ದು. ರಶ್ಮಿ ಮಹೇಶ್ ಮೇಡಮ್ ಅವರು ಕೂಡ ಪ್ರಧಾನ ಕಾರ್ಯದರ್ಶಿಗಳು, ಶಾಲಾ ಶಿಕ್ಷಣ ಇಲಾಖೆ ಕೂಡ ಆಗಿರ್ತಕ್ಕಂತಹ ಅವರು ಕೂಡ ಬಹಳ ಮುಖ್ಯವಾಗಿ ಇದರ ಮಹತ್ವದ ಆಧಾರದ ಮೇಲೆನೆ ಈ ತರಬೇತಿಯನ್ನ ಆಯೋಜನೆ ಮಾಡಿರ್ತಕ್ಕಂಥದ್ದು. ಈ ಒಂದು ತರಬೇತಿಯ ಒಂದು ರೂಪುರೇಷೆ ಇರುತ್ತೆ, ಈ ತರ ಇರುತ್ತೆ. ಬಹಳ ಮುಖ್ಯವಾಗಿ ಮೊದಲು ಕಾರ್ಯಾಗಾರದ ಮಹತ್ವ ಮತ್ತೆ ಉದ್ದೇಶಗಳನ್ನ ತಿಳಿಸಲಾಗ್ತದೆ. ಕಾರ್ಯಾಗಾರದ ಉದ್ದೇಶ ಮತ್ತೆ ಮಹತ್ವಗಳು, ಯಾಕಂದ್ರೆ ನಿಮ್ಮಲ್ಲಿ ಒಂದು ಆ ಚಾರ್ಟ್ ಔಟ್ ಇದ್ರೆ ಅದ್ ಯಾವ್ದಾದ್ಮೇಲೆ ಯಾವ್ದು ಬರುತ್ತೆ ಅಂತ ಗೊತ್ತಾಗ್ತಾ ಇರ್ತದೆ. ಇಲ್ಲ ಅಂತ ಹೇಳಿದ್ರೆ ನಾವಿಲ್ಲಿ ಏನ್ ಹೇಳ್ತಾ ಇದೀವಿ ಅದು ನಿಮ್ಗೆ ಕನ್ಸಲ್ಟೇಟ್ ಮಾಡ್ಕೊಳಕ್ ಆಗೋದಿಲ್ಲ, ಕ್ರೋಢೀಕರಣ ಮಾಡ್ಕೋಬೇಕಾಗುತ್ತೆ ವಿಷಯವನ್ನು. ಮೊದಲನೇದಾಗಿ ತರಬೇತಿ ಕಾರ್ಯಾಗಾರದ ಉದ್ದೇಶ ಮತ್ತೆ ಮಹತ್ವ, ಯಾಕೆ ಇದನ್ನ ಮಾಡಿದ್ದಾರೆ ಅಂತಕ್ಕಂಥದ್ದು. ಎರಡನೇ ವಿಚಾರ ಬಂದ್ರೆ ನೀಲ ನಕಾಶೆಯನ್ನ ಈಗಾಗಲೇ ಎಸ್ ನಮ್ಮ ಬೋರ್ಡ್ ವೆಬ್ಸೈಟ್ ಅಲ್ಲಿ ಬಿಟ್ಟಿದ್ದಾರೆ. ಆ ನೀಲ ನಕಾಶೆಯನ್ನ ನಿಮಗೆ ಕೊಟ್ಟು ನೂರು ಅಂಕಗಳಿಗೆ ಹೇಗೆ ಘಟಕವಾರು ಹಂಚಿಕೆಯಾಗಿದೆ, ಅದರ ವಿಶೇಷತೆ ಏನು, ಅದರಲ್ಲಿ ಕನ್ನಡ ಶಿಕ್ಷಕರಾಗಿ ನಾವು ನೀವು ಏನೆಲ್ಲ ಕ್ರಮಗಳನ್ನ ತಗೊಂಡ್ರೆ ನೂರಕ್ಕೆ ನೂರು ಮಾರ್ಕ್ಸ್ ಪಡ್ಕೊಳ್ತಕ್ಕಂತಹ ಮಕ್ಕಳು ಕೂಡ ಹೇಗೆ ಈಸಿಯಾಗಿ ಮಾರ್ಕ್ಸ್ ಅನ್ನ ತಗೊಳಕ್ ಸಾಧ್ಯ ಆಗತ್ತೆ ಅಂತಕ್ಕಂಥದ್ದು ಎರಡನೇ ಹಂತ. ಅದರ ಬಗ್ಗೆ ಕೂಡ ಚರ್ಚೆ ಆಗುತ್ತೆ. ಇವೆರಡೂ ಚರ್ಚೆ ಆದ್ಮೇಲೆ ನೆಕ್ಸ್ಟ್ ನಿಧಾನಗತಿಯಲ್ಲಿ ಅಂತ ನಾವೇನ್ ಮಾತಾಡ್ತಾ ಇದೀವಿ, ಇಲ್ಲಿ ನಿಧಾನಗತಿಯಲ್ಲಿ ಕಲಿತಕ್ಕಂತಹ ವಿದ್ಯಾರ್ಥಿಗಳ ಫಲಿತಾಂಶ ಸುಧಾರಣೆ ಅಂತ ಏನ್ ಮಾತಾಡ್ತಾ ಇದೀವಿ, ಅದ್ರ ಬಗ್ಗೆ ಒಂದು ಆಕ್ಷನ್ ಪ್ಲಾನ್ ಇದೆ. ನಲ್ವತ್ತರಿಂದ ಐವತ್ತು ಪ್ಲಸ್ ಅಂತಾನೆ ಹೇಳಿದಾರೆ. ಐವತ್ತು ಪ್ಲಸ್ ಗುರಿ, ಐವತ್ತು ಪ್ಲಸ್ ಅನ್ನ ತಲುಪಬೇಕಾದ್ರೆ ನಾವು ನೀವೆಲ್ಲ ಏನೆಲ್ಲ ಕಷ್ಟಗಳನ್ನ ಪಡಬೇಕಾಗತ್ತೆ, ಏನೆಲ್ಲ ಸರಳೀಕರಣ ವಿಧಾನಗಳನ್ನ ಬಳಸಬೇಕಾಗತ್ತೆ ಅಂತಕ್ಕಂಥದ್ದನ್ನ ಆಮೇಲೆ ಡಿಸ್ಕಸ್ ಮಾಡ್ಲಾಗ್ತದೆ. ಅದಕ್ಕೆ ಹನ್ನೆ ಹನ್ನೆರಡು ಕ್ಷೇತ್ರಗಳು ಇದೆ, ಏರಿಯಾಸ್ ಆಫ್ ಲರ್ನಿಂಗ್ ಅಂತ ಇದಾವೆ. ಅದ್ರ ಬಗ್ಗೆ ಬಹಳ ಮುಖ್ಯವಾಗಿ ನೀವೆಲ್ಲರೂ ತಿಳ್ಕೊಳ್ಳಬೇಕಾಗ್ತದೆ. ಅದು ಮೂರನೇದು. ನಾಲ್ಕನೇದು, ಇದೆಲ್ಲ ಆದ್ಮೇಲೆ ಏನು ಹನ್ನೆರಡು ಕಲಿಕಾಂಶಗಳನ್ನ ಅಥವಾ ಕ್ಷೇತ್ರಗಳನ್ನ ಗುರುತಿಸಿದ್ದಾರೆ, ಕಲಿಕಾ ಕ್ಷೇತ್ರಗಳು ನಲ್ವತ್ತು ಪ್ಲಸ್ ಐವತ್ತು ಪ್ಲಸ್. ನಾನು ಅದನ್ನ ಎಲ್ಲರೂ ಐವತ್ತು ಪ್ಲಸ್ ಅಂತ ಹೇಳ್ತಾ ಇದ್ದಾರೆ, ಅದನ್ನ ನಾನು ನಲ್ವತ್ತು ಪ್ಲಸ್ ಅಂತ ಕರೀತಾ ಇದ್ದೀನಿ. ಯಾಕೆ ಅಂತ ಆಮೇಲೆ ಹೇಳ್ತೀನಿ. ಅದನ್ನ ಐವತ್ತು ಪ್ಲಸ್ ಗಿಂತ ನಲ್ವತ್ತು ಪ್ಲಸ್ ಸೂಕ್ತ ಅಂತ ನಾನು ಭಾವಿಸಿದ್ದೀನಿ. ಅದನ್ನ ಚರ್ಚೆ ಮಾಡ್ಲಾಗತ್ತೆ ಆಮೇಲೆ ನಿಮ್ ಜೊತೆಗೆ. ಅದನ್ನ ಹೇಗೆ ಮಾಡಿದ್ರೆ ಮಕ್ಕಳು ಕಲಿತಾರೆ ಅದ್ರ ಬಗ್ಗೆ ಆ ನಾಗರಾಜ್ ಸರ್ ಅವರು ನಾವು ಸೇರಿ ಅದನ್ನ ಡಿಸ್ಕಸ್ ಮಾಡ್ತಾ ಹೋಗ್ತೀವಿ ನೆಕ್ಸ್ಟ್ ಹಂತದಲ್ಲಿ. ಆ ನಿಮ್ಮಿಂದ ಕೂಡ ಅಲ್ಲಿ ಏನಾಗುತ್ತೆ ಅಂದ್ರೆ ಸರಳೀಕರಣ ಮಾಡೋದು ಹೇಗೆ ಅಂತ ನಾಗರಾಜ್ ಸರ್ ಅವರು ಹೇಳ್ತಾರೆ. ಆಮೇಲೆ ಅದರಲ್ಲಿ ನಮ್ದು ಸಬ್ಮಿಷನ್ ಇರುತ್ತೆ, ನಿಮ್ಮಿಂದಾನು ಸಬ್ಮಿಷನ್ ತಗೊಂಡ್ರೆ ಹನ್ನೆರಡು ಪಾಯಿಂಟ್ಸ್ ಅನ್ನ ನಾವು ಚೆನ್ನಾಗಿ ಡಿಸ್ಕಸ್ ಮಾಡ್ಕೊಂತ ಹೋದ್ರೆ ಅಲ್ಲಿಗೆ ಏಟ್ ನೈಂಟಿ ಫೈವ್ ಪರ್ಸೆಂಟ್ ತರಬೇತಿ ಕಂಪ್ಲೀಟ್ ಆಗ್ಬಿಡುತ್ತೆ ಕಾರ್ಯಾಗಾರ. ಸಮಯ ಜಾಸ್ತಿ ತಗೊಳ್ಳೋದಿಲ್ಲ. ನೆಕ್ಸ್ಟ್ ಇದೇ ಇಂಪಾರ್ಟೆಂಟ್ ಆಗಿದೆ, ಎಲ್ ಬಿ ಎಗಿಂತ ಮಹತ್ವದಾಗಿದೆ ಇದು.
ಈ ಕ್ರಿಯಾ ಯೋಜನೆ L B A lesson base based assessment ಅಂತ ನಾವೇನು ಹೇಳ್ತಾ ಇದೀವಿ, ಇಷ್ಟು ದಿನ ಅಧಿಕಾರಿಗಳು ಬಂದಾಗ ಅದೇ ಕೇಳ್ತಾ ಇದ್ರು. ಈಗ ಅದು ಎರಡನೇ ಸ್ಥಾನಕ್ಕೆ ಹೋಗುತ್ತೆ. ಇನ್ನು ಮೇಲೆ ಬರ್ತಕ್ಕಂತಹ ಎಲ್ಲಾ ಅಧಿಕಾರಿಗಳು, ಇದು ನನ್ನ ಮಾತಲ್ಲ, ಸ್ವತಃ ವಿಕಾಸ್ ಕಿಶೋರ್ ಸುರತ್ಕರ್ ಅವರು ಹೇಳಿರ್ತಕ್ಕಂತಹ ಮಾತು, ಗೋಪಾಲ್ ಕೃಷ್ಣ ಸಾಹೇಬರು ಹೇಳಿರ್ತಕ್ಕಂತಹ ಮಾತು, ರಶ್ಮಿ ಮಹೇಶ್ ಮೇಡಮ್ ಅವರು ಹೇಳಿರ್ತಕ್ಕಂತಹ ಮಾತು, ಎಲ್ಲರೂ ಗಮನದಲ್ಲಿ ಇಟ್ಕೋಬೇಕಾಗುತ್ತೆ. ಅದಕ್ಕಿಂತ ಮುಖ್ಯವಾಗಿ ಇದು ಬಹಳ ಮುಖ್ಯ ಅಂತಕ್ಕಂಥದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಇವತ್ತು ಯಾರು ಬಂದಿದ್ದೀರಾ ನಿಜವಾಗ್ಲೂ ಅವರು ಇವತ್ತು ಈ ಕೊಠಡಿಯನ್ನ ಬಿಟ್ಟು ಹೋಗೋದಕ್ಕಿಂತ ಮುಂಚೆ ಎಸ್ ಎಲ್ ಸಿ ಪರೀಕ್ಷೆ ಅಂತಕ್ಕಂತಹ ಒಂದು ಏನು ಭಾರ ಹೊತ್ಕೊಂಡಿದ್ರಿ ಅದೆಲ್ಲ ಫ್ರೀ ಆಗತ್ತೆ. ಬರ್ದೇ ಇರ್ತಕ್ಕಂಥವ್ರ ಬಗ್ಗೆ ಸೊ ಅವರು ಪಡ್ಕೊಂಡ್ ಬಂದಿರತಕ್ಕಂಥದ್ದಷ್ಟು ಮತ್ತೆ ಅವರು ರೆಫರ್ ಮಾಡಿ ಅವರನ್ನು ತಿಳ್ಕೊಬೇಕಾಗತ್ತೆ. ವಿಚಾರ ಇಷ್ಟೇ. ಐದು ಆರು ಹಂತಗಳಲ್ಲಿ ನಾವು ಕಾರ್ಯಾಗಾರವನ್ನ ಮುಗಿಸ್ಲಿದ್ದೇವೆ, ಸ್ಟೆಪ್ ಬೈ ಸ್ಟೆಪ್ ಅನ್ನ ಹೇಳಿದ್ವಿ. ಇದು ನಮ್ಮ ಶಿಕ್ಷಕ ಮಿತ್ರರಲ್ಲಿದ್ರೆ ಯಾವ್ದಾದ್ಮೇಲೆ ಏನ್ ಬರುತ್ತೆ ಯಾಕೆ ಅಂತಕ್ಕಂಥದ್ದು ನಿಮ್ಗೆ ಗಮನಕ್ಕೆ ಬರ್ತದೆ. ಐದು ಹಂತಗಳಲ್ಲಿ ಮುಗಿಸೋಣ ಸರ್, ಕ್ಲೀನ್ ಆಗಿ ಮುಗಿಸೋದಕ್ಕೆ ಸಾಧ್ಯ ಆಗ್ತದೆ. ಈಗ ಬಹಳ ಮುಖ್ಯವಾಗಿ ಯಾಕೆ ಇದು ಬ್ಲೂ ಪ್ರಿಂಟ್ ಅನ್ನ ಕೊಟ್ಟರು ಯಾಕಂತ ಹೇಳಿದ್ರೆ ರಾಂಗ್ ಮೆಸೇಜ್ ಹೋಗ್ಬಿಡುತ್ತೆ ಇಲಾಖೆಗೆ. ಇಲಾಖೆಯಿಂದ ಇಲಾಖೆಯ ನಿಜವಾದ ಕ್ರಿಯಾಶೀಲ ಪಟುಗಳು ನಾವು, ಘಟಕಗಳು. The active functional units of education department is teachers. ನಾವೆಲ್ಲ ಕೂಡ ಸಮಾಜಕ್ಕೆ ಅರ್ಥ ಮಾಡಿಸ್ಬೇಕಾಗಿದೆ, ಜನರಿಗೆ ಅರ್ಥ ಮಾಡಿಸ್ಬೇಕಾಗಿದೆ, ಪೋಷಕರಿಗೆ ಅರ್ಥ ಮಾಡಿಸ್ಬೇಕಾಗಿದೆ, ಸುಮ್ ಸುಮ್ನೆ ಮಾತಾಡೋರಿಗೆ ಅರ್ಥ ಮಾಡಿಸ್ಬೇಕಾಗಿದೆ. ಅದಕ್ಕೋಸ್ಕರ ಮಹತ್ವವನ್ನು ತಿಳ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಮಾಡಿ. ಏನಂತ ಹೇಳಿದ್ರೆ ಯಾಕೆ ಸರ್ ಇದು ಬ್ಲೂ ಪ್ರಿಂಟ್ ಅನ್ನ ಬಿಟ್ಟರು, ಇಷ್ಟನ್ನ ಬಿಡ್ಲಿಲ್ಲ? ಮೊನ್ನೆ ಮೂರು ವರ್ಷ ಥಿಮ್ಯಾಟಿಕ್ ಬೇಸ್ಡ್ ಅಸೆಸ್ಮೆಂಟ್ ಅಂತಕ್ಕಂಥದ್ದಿತ್ತು. ನಾನು ಅದ್ರ ಮೇಲೆ ಒಂದು ಆರ್ಟಿಕಲ್ ಕೂಡ ಬರೆದಿದ್ದೆ. D S C R T ಅವರಿಗೆ ಕೂಡ ಕಮಿಷನರ್ ಆಫೀಸ್ಗೆ ಮೇಲ್ ಮಾಡಿದ್ದೆ ಅದನ್ನ ನಾನು. ಥಿಮ್ಯಾಟಿಕ್ ರೆಪ್ರೆಸೆಂಟೇಷನ್ ಅಂತ ಹೇಳ್ಬಿಟ್ಟು ಚೇಂಜ್ ಮಾಡಿ ವ್ಯಾಲ್ಯೂಯೇಷನ್ ಮೆಥಡ್ ಅಲ್ಲಿ ಚೇಂಜ್ ಮಾಡಲಿಲ್ಲ. ನಮ್ಮ ಇವರು ಓದಿ, ನಮ್ಮ ವಿರೂಪಾಕ್ಷಿ ಚಲವಾದಿ ಸರ್ ಅವರು ಓದಿ ಬಹಳ ಅರ್ಥಬದ್ಧವಾಗಿದೆ ಅಂತ ಕೂಡ ಕೂಡ ಹೇಳಿದ್ರು, ಅದನ್ನು ಗ್ರೂಪ್ ಅಲ್ಲಿ ಕೂಡ ಹಾಕಿದ್ರು. ಅದನ್ನ ಥಿಮ್ಯಾಟಿಕ್ ಬೇಸ್ಡ್ ಅಸೆಸ್ಮೆಂಟ್ ಅನ್ನ ಮಾಡಿ ಇವ್ಯಾಲ್ಯೂಯೇಷನ್ ಮೆಥಡ್ ಅಲ್ಲಿ ಏನೂ ಚೇಂಜ್ ಮಾಡಲಿಲ್ಲ. ಆದ್ರಿಂದ ಸ್ವಲ್ಪ ತೊಂದರೆ ಆಗ್ತಾ ಇತ್ತು ಎಲ್ಲ ಇವ್ಯಾಲ್ಯೂಯೇಷನ್ ಅಲ್ಲಿ ಕೂಡ. ಮೂರು ವರ್ಷದಲ್ಲಿ ರಿಸಲ್ಟ್ಸ್ ಬಂದಿರತಕ್ಕಂಥದ್ದು ನಮಗೂ ಗೊತ್ತಿದೆ. ಈಗ ರಶ್ಮಿ ಮಹೇಶ್ ಮೇಡಮ್ ಅವರು ಸ್ವತಃ ವಿಭಾಗ ಮಟ್ಟಕ್ಕೆ ಒಬ್ಬ senior I A S officer ಅವರು ಮೂರ್ ಮೂರ್ ಜಿಲ್ಲೆ ಮೂರ್ ಮೂರ್ ಜಿಲ್ಲೆಗೆ ಒಂದೊಂದು ತರಬೇತಿಯನ್ನ ವಿಭಾಗ ಮಟ್ಟದಲ್ಲಿ ಏರ್ಪಡಿಸಿ ಸ್ವತಃ ಖುದ್ದಾಗಿ ಅವರು ನಡೆದಾಡ್ತಾ ಟ್ರೈನಿಂಗ್ ಅನ್ನ ಅಬ್ಸರ್ವ್ ಮಾಡಿ ಇದೇ ತರ ಹೇಳಿ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಅದನ್ನ ಚರ್ಚೆ ಮಾಡಿದ್ರೆ ಮಹತ್ವ ಗೊತ್ತಾಗುತ್ತೆ ಸರ್. ಯಾಕೆ ಅಂತ ಹೇಳಿದ್ರೆ ಒಂದು ಉದಾಹರಣೆಯನ್ನ ತಗೊಳ್ಳೋಣ. ಅವರು ಅವ್ರು ಹೇಳಿದ್ರ ಲೆಕ್ಕಾಚಾರವಾಗಿ ನಾವು ಉದಾಹರಣೆಯನ್ನ ಕನ್ಸಿಡರ್ ಮಾಡೋದಾದ್ರೆ, ಒಂದು ಮಗು ನಿಮ್ಮ ಶಾಲೆಯಲ್ಲಿ ಓದ್ತಕ್ಕಂತಹ ಮಗು, ನಮ್ಮ ಶಾಲೆಯಲ್ಲಿ ಓದ್ತಕ್ಕಂತಹ ಮಗು, ಎಸ್ ಎಲ್ ಸಿಯಲ್ಲಿ ಒಂದು ಮಗು ಫೇಲ್ ಆಯ್ತು. ಕನ್ನಡದಲ್ಲಿ ಒಂದಲ್ಲ, ಇಡೀ ಸಬ್ಜೆಕ್ಟ್ಸ್ ಅಲ್ಲಿ ಒಂದು ಮಗು ಫೇಲ್ ಆಯ್ತು. ಯಾವ ಸಬ್ಜೆಕ್ಟ್ ಫೇಲ್ ಆದ್ರೂ ಫೇಲ್ ಆಗಲ್ಲ, ಫೇಲ್ ಆಗುತ್ತೆ. ಉದಾಹರಣೆಗೆ ಒಂದು ನಮ್ಮ ಬಾರ್ಡರ್ ಹಳ್ಳಿಯನ್ನು ತಗೊಳ್ಳೋಣ. ಹೆಚ್ಚು ಕೊತ್ತೂರು ಅಂತ ಇದೆ, ಹೆಬ್ಬಡಿ ಕೊತ್ತೂರು ಅಂತ. ಆ ಹಳ್ಳಿ ಮಗುವೊಂದು ಫೇಲ್ ಆಯ್ತು.
ಆ ಮಗು ಎಸ್ ಎಲ್ ಸಿ ಫೇಲ್ ಆದ್ರೆ ಏನಾಗತ್ತೆ ಅಂತ ಯೋಚನೆ ಮಾಡಿ. ಈಗ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಹಸುಗಳು ಇಟ್ಕೊಂಡು ಹಾಲಿಗೆ ಡೈರಿ ಹಾಕ್ತಾ ಇರ್ತಾರೆ, ಡೈರಿಗೆ ಹಾಲು ಹಾಕ್ತಾ ಇರ್ತಾರೆ. ಆ ಮಗು ಫೈವ್ ಜಿ ಒಂದು ಫೋನ್ ಕೊಡಿಸ್ತಾರೆ. ಫೇಲ್ ಆದ್ಮೇಲೆ ಅವನೇ ಕೂಲಿ ಮಾಡಿ ತಗೊಳ್ತಾನೆ ಒಂದು ಫೈವ್ ಜಿ ಫೋನು. ಹಳ್ಳಿಯಲ್ಲಿ ಹಾಲು ಹಿಂಡ್ಕೊಂಡು ಹಸುಗೆ ಹಸುಗಳಿಗೆ ಮೇಯಿಸ್ಕೊಂಡು ಅದೇ ಹಳ್ಳಿ ಜೀವನ. ಅಷ್ಟು ಬಿಟ್ರೆ ಅವನು ಮುಳ್ಬಾಗಲನ್ನು ಕೂಡ ನೋಡೋದಿಲ್ಲ, ತಾಲೂಕು ಕೇಂದ್ರವನ್ನ ನೋಡೋದಕ್ಕೆ ಕೂಡ ಸಾಧ್ಯ ಆಗೋದಿಲ್ಲ ಅವನಿಗೆ. ಈ ತರ ಮಕ್ಕಳು ನಮ್ಮ ರಾಜ್ಯದಲ್ಲಿ ಪ್ರತಿ ವರ್ಷ ಹತ್ತು ಲಕ್ಷ ಜನ ಎಸ್ ಎಲ್ ಸಿ ಎಕ್ಸಾಮ್ ಅನ್ನ ಬರೀತಾ ಇದ್ದಾರೆ ಅಂದ್ರೆ thirty to thirty five percent fail ಆಗ್ತಾ ಇದಾರಂತೆ. ನಾವು ನೀವೆಲ್ಲರೂ ಕೂಡ ಯೋಚನೆ ಮಾಡಬೇಕಾಗಿರೋದು ಭಾರತೀಯ ಪ್ರಜೆಗಳಾಗಿ, ಭಾರತೀಯ ಪ್ರಜೆಗಳಾಗಿ ನಾವು ನೀವು ಯೋಚನೆ ಮಾಡಬೇಕಾಗಿರೋದೇನು ಸರ್, ಎಲ್ಲರನ್ನು ಪಾಸ್ ಮಾಡಿಸ್ಬಿಡೋದ ಸರ್, ಹೆಂಗಾಗತ್ತೆ ಸರ್? ಅದಕ್ಕಿಂತ ಇನ್ನೊಂದು ಆಂಗಲ್ ಅಲ್ಲಿ ಯೋಚನೆ ಮಾಡಿದ್ರೆ ಆ ಮಗು ಕೊತ್ತೂರಲ್ಲೇ ಉಳಿತದೆ. ಕೊತ್ತೂರು ಬಿಟ್ಟು ಮುಳ್ಬಾಗಲ್ಗೆ ಬರೋದು ಯಾವಾಗ್ಲೂ, ಜಿಲ್ಲಾ ಕೇಂದ್ರ ನೋಡೋದು ಯಾವಾಗ್ಲೂ. ಆ ಮಗು ರಾಜಕೀಯವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಭೌಗೋಳಿಕವಾಗಿ ಒಂದು ಸಂಕುಚಿತ ಬಾವಿಗೆ ಫಿಕ್ಸ್ ಆಗ್ಬಿಡ್ತದೆ. ನಮ್ಮ ಮುಂದೆ ನಿಮ್ಮ ಮುಂದೆ ಮಕ್ಕಳು ಇದ್ದಾರೆ, ಎಸ್ ಎಲ್ ಸಿ ಫೇಲ್ ಆಗಿರ್ತಕ್ಕಂಥ ಮಕ್ಕಳು. ಯೋಚನೆ ಮಾಡಿ ಏನ್ ಮಾಡ್ತಾ ಇದ್ದಾರೆ ಅಂತ. ಮೇಡಮ್ ಅವರು ಹೇಳ್ತಾ ಹೇಳ್ತಾ ಇದ್ರು, ಬೇರೆ ರಾಜ್ಯಗಳಲ್ಲಿ ಬೇರೆ ರಾಜ್ಯಗಳಲ್ಲಿ ನಾನು ಬರೋದಕ್ಕಿಂತ ಮುಂಚೆ ಅವರಿಗೆ ತುಂಬಾ ನೋವಾಗಿದೆ. ಕರ್ನಾಟಕ ರಾಜ್ಯದಲ್ಲಿ ಮೂರು ಲಕ್ಷದಿಂದ ಮೂರು ಲಕ್ಷ ಇಪ್ಪತ್ತು ಸಾವಿರ ಮಕ್ಕಳು ಫೇಲ್ ಆಗ್ತಾ ಇದ್ದಾರೆ ಪ್ರತಿ ವರ್ಷ ಅಂದ್ರೆ ಮಾನವ ಸಂಪನ್ಮೂಲ ಎಷ್ಟು ವೇಸ್ಟ್ ಆಗ್ತಾ ಇದೆ. ಬೇರೆ ರಾಜ್ಯಗಳ H D I, human development index, ರಾಜ್ಯಗಳ ಮಾನವ ಅಭಿವೃದ್ಧಿ ಸೂಚ್ಯಂಕ ಏನಿದೆ ಅದು ಜಾಸ್ತಿ ಇದೆ, ಕರ್ನಾಟಕದ ಕಡಿಮೆ ಇದೆ. ಯಾಕೆ? S L C P U C ಅಲ್ಲೇ ಮಕ್ಕಳು ಸ್ಟಾಪ್ ಆಗ್ಬಿಡ್ತಾ ಇದ್ರೆ ಏನಾಗ್ತಾ ಇದಾರೆ? ಯಾಕೆ ಹೇಳಕೊಡ್ತಿದೀವಿ ಅಂತ ಹೇಳಿದ್ರೆ, ಸರ್ ಘಟಕವಾರು ಮಾರ್ಕ್ಸ್ ಕೊಟ್ಬಿಟ್ರಲ್ಲ ಸರ್, ಇಷ್ಟು ಹೋದ್ರೆ ಸಾಕಲ್ಲ ಸರ್, ನಾವೇ ಹೇಳ್ಬಿಡ್ತೀವಿ, ಅಯ್ಯೋ ಎಲ್ಲರೂ ಪಾಸ್ ಆಗಿದ್ದಾರೆ ಅಂತ ಮಾಡ್ಬಿಡ್ತಾ ಇದ್ದಾರೆ ಬಿಡಿ ಸರ್, ಕ್ವಾಲಿಟಿನೇ ಹೋಯ್ತು ಅಂತ ನಾವೇ ಮಾತಾಡ್ಬಿಡ್ತೀವಿ ಸರ್. ಮಾತಾಡಿ ಸರ್ ಕ್ವಾಲಿಟಿ ಬಗ್ಗೆ, ಖಂಡಿತವಾಗಿ ಮಾತಾಡೋಣ ಸರ್, ನಾವು ನೀವು ಸೇರ್ಕೊಂಡು ಕ್ವಾಲಿಟಿ ಬಗ್ಗೆ ಮಾತಾಡೋಣ ಸರ್, ಗುಣಮಟ್ಟದ ಬಗ್ಗೆ ಮಾತಾಡೋಣ ಸರ್. ಆದರೆ ಹಿಂದುಳಿದ, ಅಸಂಘಟಿತ, ವಿಘಟನೆ ಹೊಂದಿದ, ಬೇರೆ ಬೇರೆ ಪೋಷಕರ ಹಿನ್ನೆಲೆಯನ್ನು ಹೊಂದಿರತಕ್ಕಂತಹ ಸಮಸ್ಯಾತ್ಮಕ ಮಕ್ಕಳು ಫೇಲ್ ಆಗಿ ರಾಜಕೀಯವಾಗಿ, ಆರ್ಥಿಕವಾಗಿ, ಸಾಂಸ್ಕೃತಿಕವಾಗಿ ಹಿಂದುಳಿತಾ ಇದ್ದಾರೆ ಅಂದ್ರೆ ಅದಕ್ಕಿಂತ ದೊಡ್ಡ ಅನ್ಯಾಯ ಯಾವುದು ಸರ್? ನಾವು ಅದೇ ಪೊಸಿಷನ್ ಅಲ್ಲಿ ಇದ್ದಿದ್ರೆ ಸರ್? ಇದನ್ನ ಯೋಚನೆ ಮಾಡಿ ಮೇಡಮ್ ಅವ್ರು ಏನ್ ಮಾಡಿದ್ದಾರೆ, ಬಹಳ ಅವರನ್ನ ನಿಜವಾಗ್ಲೂ ಮೊನ್ನೆ ವಿಭಾಗ ಮಟ್ಟದಲ್ಲೂ ನನಗೆ ಹೊಗಳ್ಬೇಕು ಅನಿಸ್ತು. ಆದ್ರೆ ಬೇರೆಯವರೆಲ್ಲ I A S D C ಸಾಹೇಬರು ಕೂಡ ಹೇಳ್ಬಿಟ್ರು ವೇದಿಕೆ ಕಾರ್ಯಕ್ರಮದಲ್ಲಿ, ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ. ಇದು ನಂಬರ್. ಆಮೇಲೆ ಇನ್ನೊಂದನ್ನ ನಾವು ನೆನಪಲ್ಲಿ ಇಟ್ಕೋಬೇಕು, it is not only subjected to Karnataka. ಈಗಾಗಲೇ ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ತಮಿಳುನಾಡು, ಕೇರಳ ಇವುಗಳು ಫಾಲೋ ಮಾಡ್ತಾ ಇರ್ತಕ್ಕಂತಹ ಮೆಥಡ್ ಅನ್ನೇ ನಮಗೂ ನಿಮಗೂ ತೆಗೆದುಕೊಟ್ಟಿದ್ದಾರೆ ಸರ್. ಯಾರನ್ನೂ ಹೇಳ್ಬೇಡಿ ಕ್ವಾಲಿಟಿ ಹೋಗ್ತಾ ಇದೆ, ಎಲ್ಲರೂ ಪಾಸ್ ಆಗ್ತಾ ಇದ್ದಾರೆ ಅಂತ. ಈ ಒಂದು ವಿಚಾರವನ್ನ ಸಿ ಸಿ ಕ್ಯಾಮ್ರಾ ಬಂದು ಮಕ್ಕಳು ಫೇಲ್ ಆದಾಗಲೇ ನಿಜವಾಗ್ಲೂ ನನ್ನ ಕಡೆ ನನಗೆ ಒಂದು ಕಡೆ ಭಾರಿ ನೋವಾಯ್ತು. ಯಾವ ಮಕ್ಕಳು ಫೇಲ್ ಆಗಿದ್ದಾವೆ ಯೋಚನೆ ಮಾಡಿ ಸರ್. ನೂರಲ್ಲಿ ಒಂದ್ ನಾಲ್ಕೈದು ಜನ ತುಂಡ್ರು ತರಳೆಗಳು ಏನೋ ಇರ್ಬೋದು ಸರ್, ನಾಲ್ಕು ಜನ ಇರಲ್ಲ ಸರ್, ಇಬ್ಬರು ಮೂರು ಜನ ಇರ್ತಾರೆ ಸರ್. ನಿಜವಾಗ್ಲೂ ಯೋಚನೆ ಮಾಡಿ ಸರ್, ಅವರ ಸಾಮಾಜಿಕ ಹಿನ್ನೆಲೆ, ಕೌಟುಂಬಿಕ ಹಿನ್ನೆಲೆ ಯೋಚನೆ ಮಾಡಿ ಸರ್, ಅಳು ಬರುತ್ತೆ ಸರ್.
ನಾವು ನಮ್ಮ ಶಾಲೆ ಮಗು ಬಗ್ಗೆ ಯೋಚನೆ ಮಾಡ್ತಾ ಇದ್ರೆ ಒಂದಲ್ಲ ಒಂದು ರೀತಿಯಲ್ಲಿ ರಾಷ್ಟ್ರದ ಮಾನವ ಸಂಪನ್ಮೂಲ ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡ್ದಂಗೆ ಆಗ್ತದೆ. ಇಷ್ಟನ್ನ ಹೇಳಿದ್ರೆ ಈ ಟ್ರೈನಿಂಗ್ ಯಾಕೆ ಬ್ಲೂ ಪ್ರಿಂಟ್ ಅನ್ನ ಬಿಟ್ಟಿದ್ದಾರೆ, ಯಾಕೆ ಚಾಪ್ಟರ್ ವೈಸ್ ವೇಟೇಜ್ ಅನ್ನ ಕೊಟ್ಟಿದ್ದಾರೆ, ಯಾಕೆ ಅದರಲ್ಲಿ ಇನ್ನೂ ಈಸಿ ಸರ್. ನಾನು ಹೇಳಿದ್ನಲ್ಲ, no Anacin. S L C result ಅಂದ್ರೆ ಅನಾಸಿನ್ ಮಾತ್ರ ವಿಕ್ಸ್ ಆಕ್ಷನ್ ಫೈವ್ ಹಂಡ್ರೆಡ್ ತಗೊಳ್ಳೋ ಅವಶ್ಯಕತೆ ಇಲ್ಲ. ಈ ತರಬೇತಿ ಆದ್ಮೇಲೆ ನೀವೇ ಹೇಳ್ತೀರ, ನಮಗೂ ಅನುಕೂಲ ಆಗಿದೆ. ನಮಗಿಂತ ಮುಖ್ಯವಾಗಿ ನಮ್ಮ ರಾಷ್ಟ್ರದ, ನಮ್ಮ ರಾಜ್ಯದ ಮಾನವ ಸಂಪನ್ಮೂಲ ಏನು ಒಂದು ಸಂಕುಚಿತವ ಒಂದು ಲಿಮಿಟ್ಗೆ, ಮಿತಿಗೆ ಹೋಗ್ತಾ ಇತ್ತು, ಅದು ಬೆಳೆಯೋದಕ್ಕೆ ಅವಕಾಶ ಆಗ್ತದೆ ಸರ್. ಅದಕ್ಕೋಸ್ಕರ ಮೇಡಮ್ ಅವ್ರು ಮಾಡಿದ್ದಾರೆ ಅಂತಕ್ಕಂಥದ್ದನ್ನ ಹೇಳಕ್ಕೆ ಬಯಸ್ತೀನಿ. ತರಬೇತಿ ಬಹಳ ಮುಖ್ಯವಾಗಿದೆ, ಮಕ್ಕಳ ಹಿತದೃಷ್ಟಿಯಿಂದ, ನಮ್ಮ ತಲೆನೋವು ಹಿತದೃಷ್ಟಿಯಿಂದ, ಎರಡಕ್ಕೂ ರಿಲ್ಯಾಕ್ಸ್ ಸಿಗತ್ತೆ. ಆಮೇಲೆ ಇದು ಬೇರೆ ರಾಜ್ಯಗಳಲ್ಲಿ ಈಗಾಗಲೇ ಇಂಪ್ಲಿಮೆಂಟ್ ಮಾಡಿದ್ದಾರೆ. ಅವರು ಐದಾರು ರಾಜ್ಯಗಳನ್ನ ಸ್ಟಡಿ ಮಾಡಿ ಅಲ್ಲಿ ಹೇಗೆ ರಿಸಲ್ಟ್ ಅನ್ನ ಕೊಡ್ತಾ ಇದ್ದಾರೆ. ಮೊನ್ನೆ ಮೂವತ್ಮೂರು ಪರ್ಸೆಂಟ್ ಬಂದಾಗ ಕೆಲವರೆಲ್ಲ ಮಾತಾಡಿದ್ರು, ಬಹಳ ದೊಡ್ಡ ದೊಡ್ಡ ಶಿಕ್ಷಣ ತಜ್ಞರು ಎಲ್ಲ ಕೂಡ. ನಿಜವಾಗ್ಲೂ ಬೇಸ್ ಲೆವೆಲ್ ಅಲ್ಲಿ ಏನಿದೆ ಅಂತ ಗೊತ್ತಿರಲ್ಲ, ಬೇಸ್ ಲೆವೆಲ್ ಅಲ್ಲಿ ಗೊತ್ತಿಲ್ಲದೆ ಇರ್ತಕ್ಕಂಥವ್ರು ಮಾತಾಡ್ತಾರೆ. ಕ್ವಾಲಿಟಿ ಪಡ್ತಕ್ಕಂತಹ ಮಗು ಐನೂರ ಎಂಬ ಎಂಟ್ನೂರು ಐನೂರು ಮಾರ್ಕ್ಸ್ ಆರ್ನೂರು ಮಾರ್ಕ್ಸ್ ತಗೊಳ್ತಕ್ಕಂಥ ಮಗು ಯಾರಿಗೆ ಹೇಳಿ ನೋಡೋಣ. ಯಾವ ತಂದೆ ತಾಯಿ ಆಕ್ಟಿವ್ ಆಗಿದ್ದಾರೋ, ಶೈಕ್ಷಣಿಕವಾಗಿ ಮಗು ಜೊತೆ ಇನ್ವಾಲ್ವ್ ಆಗ್ತಾ ಇದ್ದಾರೋ, ಶಿಕ್ಷಕರ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೋ, ಆ ಮಕ್ಕಳು ತಗೊಳ್ಳೋದ್ರಲ್ಲಿ ಕ್ವಾಲಿಟಿ ಬಂದೇ ಬರುತ್ತೆ ಸರ್. ನಿಮ್ಮ ನಿಮ್ಮ ಮಕ್ಕಳು ninety percent, ninety four percent, ninety nine percent ಬರ್ತಾ ಇದ್ದಾರೆ ಸರ್. ಅದಕ್ಕಿಂತ ಮುಖ್ಯವಾಗಿ ನಮ್ಗೆ ಬೇಕಾಗಿರ್ತಕ್ಕಂತಹ ಮಕ್ಕಳು ಯಾರಿದ್ದಾರೆ ಅಂದ್ರೆ ಅನುತ್ತೀರ್ಣರಾಗೋರು. ಅವ್ರು ಎಸ್ ಎಲ್ ಸಿ ಪಾಸ್ ಆದ್ರೆ ಇವೆಲ್ಲ ಜ್ಞಾನ ಬರಕ್ಕೆ ಸಾಧ್ಯ ಆಗತ್ತೆ ಅಂತ ಹೇಳ್ಬಿಟ್ಟು ತರ್ಟಿ ತ್ರೀ ಪರ್ಸೆಂಟ್ ಅನ್ನ ಮತ್ತೆ ಅವರು ಆದೇಶವನ್ನ C B S C type ಅಲ್ಲಿ ಮಾಡಿದ್ದಾರೆ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿ ಸಮಾಜದ ಹಿತದೃಷ್ಟಿ, ದೇಶದ ಹಿತದೃಷ್ಟಿ, ಮಾನವ ಸಂಪನ್ಮೂಲ ಅಭಿವೃದ್ಧಿ ಹಿತದೃಷ್ಟಿಯಿಂದ ಅಂತಕ್ಕಂಥದ್ದು. ಎರಡನೇದಾಗಿ ಮಕ್ಕಳು ಫೇಲ್ ಆಗಿದ್ದೀರಾ, ಶಿಕ್ಷಕರಿಗೂ ಹೊರೆ ಆಗ್ತೀರಾ, ಬೇರೆ ರಾಜ್ಯಗಳಲ್ಲಿ ಇರ್ತಕ್ಕಂಥ ಅಂಶಗಳನ್ನ ಪರಿಪಾಲಿಸಿ ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದು ಸರ್. ಇಷ್ಟು ಇದರ ಮಹತ್ವ ಸರ್. ತರಬೇತಿ ಯಾಕೆ ಅಂತಕ್ಕಂಥದ್ದು ಇಷ್ಟು ಹೇಳಿದ್ರೆ ಸಾಕು ಅನಿಸ್ತದೆ. ಈಗ ಒಂದು ಹಂತ ಮುಗಿದಿದೆ, ತರಬೇತಿಯ ಅವಕಾಶ ಟೈಮು ಕಡಿಮೆ ಆಗತ್ತೆ. ಸರಳೀಕರಣ ವಿಧಾನಗಳನ್ನ ಡೀಟೇಲ್ ಆಗಿ ಚರ್ಚೆ ಮಾಡೋಣ. ಯಾಕಂದ್ರೆ ಇಲ್ಲಿ ಬಲ್ಲವರು ಯಾರೂ ಇಲ್ಲ ಸರ್, ಗೊತ್ತಿರೋರು ಯಾರೂ ಇಲ್ಲ. ನನ್ಗೆಲ್ಲ ಗೊತ್ತು ಅಂದ್ರೆ ಅವನೇ ದೊಡ್ಡ ಮೂರ್ಖ, ಅವನಿಗೇನು ಗೊತ್ತಿಲ್ಲ ಅಂತ. ನಿಮ್ಮಲ್ಲಿರ್ತಕ್ಕಂತಹ ಶಿಕ್ಷಕರು ಏನಿದ್ದೀರಾ, ಬಹಳ ಹತ್ತಾರು ವರ್ಷಗಳು, ಇಪ್ಪತ್ತು ವರ್ಷ ಮೂವತ್ತು ವರ್ಷ ಸರ್ವಿಸ್ ಪಡೆದಿರ್ತಕ್ಕಂಥವ್ರು ಇದ್ದೀರಾ. ನಿಮಗೆ ಬಂದಿರತಕ್ಕಂತಹ ಅನುಭವಗಳು ನಮಗೆಲ್ಲ ಬಂದೇ ಇರೋದಿಲ್ಲ. ಅನುಭವದಿಂದ ಬರ್ತಕ್ಕಂಥ ಜ್ಞಾನ ಬಹಳ ಶ್ರೇಷ್ಠವಾದದ್ದು, ಅದನ್ನ ಚರ್ಚೆ ಮಾಡೋಣ. ಅದಕ್ಕಿಂತ ಮುಖ್ಯವಾಗಿ ಈ ಬ್ಲೂ ಪ್ರಿಂಟ್ ಏನಿದೆ, ಆ ನಲ್ವತ್ತು ಮಕ್ಕಳಿಗೆ ಕ್ರಿಯಾ ಯೋಜನೆ ಏನಿದೆ ಅನ್ನೋದನ್ನ ಕೂಡ ತಿಳ್ಕೊಳ್ಳೋಣ. ಇದರ ಮಧ್ಯದಲ್ಲಿ ನಮ್ಮ ಶಿಕ್ಷಣ ಸಂಯೋಜಕರಾಗಿರ್ತಕ್ಕಂತಹ ಮಮತಾ ಮೇಡಮ್ ಅವರು ಈಗ ಇದು ಕಚೇರಿ ಕಾರ್ಯನಿಮಿತ್ತ ಹೊರಡಬೇಕಾಗಿರೋದ್ರಿಂದ ಅವರು ನಮ್ಮ ನಿಮ್ಮನ್ನ ಉದ್ದೇಶಿಸಿ ಕೆಲವು ಮಾತುಗಳನ್ನ ಆಡಬೇಕು ಅಂತ ಅವರಲ್ಲಿ ಮನವಿ ಮಾಡ್ಕೊಳ್ತೇವೆ.